ನಮಸ್ತೆ ಎಲ್ಲರಿಗೂ. ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಮಾ ಪಾಲಕ್ ಮಶ್ರೂಮ್ ಪಲಾವ್ ಯಾವ ರೀತಿ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಈಗ ಒಂದು ಚಿಕ್ಕ ಮಿಕ್ಸಿ ಜಾರ್ಗೆ ಒಂದು ಗೆಂಡೆ ಆಗುವಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಹೆಬ್ಬೆರಳು ಗಾತ್ರದಷ್ಟು ಶುಂಠಿ, ಎರಡೇ ಎರಡು ಹಸಿಮೆಣಸಿನ್ಕಾಯಿ, ಜೊತೆಗೆ ಎರಡೇ ಎರಡು ಲವಂಗ, ಒಂದೇ ಒಂದು ಚೂರು ಚಕ್ಕೆ. ಸೊ ಇದೆಲ್ಲ ಮಸಾಲೆ ಹಾಕಲೇಬೇಕು. ಇದಿಷ್ಟು ಮಸಾಲೆಗಳನ್ನ ಹಾಕ್ಕೊಂಡಾದಮೇಲೆ ಒಂದು ಅರ್ಧ ಹೋಳಾಗುವಷ್ಟು ಅಥವಾ ನಿಮ್ಮ ಕೈ ಅಳತೆಗೆ ಬೇಕಾಗಿರೋಷ್ಟು ಕಾಯಿ ತುರಿನ ಹಾಕ್ಕೊಂಡು ಇದನ್ನು ತರ್ತರಿಯಾಗಿ ಆಡಿಸ್ಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನಮಗೆಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತಿದೆ ಪಾಲಕು ತುಂಬ ನ್ಯೂಟ್ರಿಷಿಯಸ್ ಮತ್ತು ಒಳ್ಳೆಯ ಆರೋಗ್ಯಕರವಾದಂತಹ ಸೂಪರ್ ಫುಡ್ ಅಂತ. ಇದನ್ನು ನಾವು ಡೇ ಟು ಡೇ ಲೈಫಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ನಮ್ಮ ಒಂದು ಡಯಟಲ್ಲಿ ಆ್ಯಡ್ ಮಾಡ್ಕೊಳ್ಳೋದ್ರಿಂದ ಈ ಒಂದು ಐರನ್ ಡಿಫಿಷಿಯನ್ಸಿ ಇರಬಹುದು ಅಥವಾ ಹಿಮೋಗ್ಲೋಬಿನ್ ಲೆವೆನ್ ಬಿದ್ದು ಹೋಗುತ್ತೆ ಅಂತ ಹೇಳ್ತಾರಲ್ಲ ಅದು, ಬ್ಲಡ್ ಡಿಫಿಷಿಯನ್ಸಿ ಇರುವಂಥದ್ದು ಎಲ್ಲ ಕಡಿಮೆ ಆಗುತ್ತೆ. ಮತ್ತು ಫೈಬರ್ ಕೂಡ ಇದರಲ್ಲಿ ಹೆಚ್ಚಾಗಿರೋದ್ರಿಂದ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಇದನ್ನು ನಮ್ಮ ಟ್ರೆಡಿಷ್ನಲ್ ಫುಡ್ಡಲ್ಲಿ ಆ್ಯಡ್ ಮಾಡ್ಕೊಳ್ಳೋದು ತುಂಬ ಒಳ್ಳೆಯದು. ಸೊ ಇದು ಈ ರೀತಿ ಎಲ್ಲ ಚೆನ್ನಾಗಿ ಬೆಂದಿದೆ ಅಂತಂದಮೇಲೆ ತಣ್ಣೀರೊಳಗಡೆಗೆ ಇದನ್ನು ಹಾಕ್ಕೊಳ್ಬೇಕು. ಇದೇನಪ್ಪ ಅಂತ ಹೇಳಿದ್ರೆ ಒಂದು ಸಣ್ಣ ಟಿಪ್ಪು, ನಾವು ಅದನ್ನು ಹೇಗಿದೆ ಹಾಗೆ ಬೇಯಿಸಿದ ತಕ್ಷಣವೇ ಆಡಿಸ್ಕೊಳ್ಳೋದಕ್ಕಿಂತ ತಣ್ಣೀರಲ್ಲಿ ಅಥವಾ ಐಸ್ ವಾಟರಲ್ಲಿ ಇಟ್ಟು ಆಮೇಲೆ ಅದನ್ನು ಆಡಿಸ್ಕೊಳ್ಳೋದ್ರಿಂದ ಅಥವಾ ಅದನ್ನು ಸಣ್ಣದಾಗಿ ಹರ್ಕೊಳ್ಳೋದ್ರಿಂದ ಅದರ ಕಲರು ಮತ್ತು ಟೇಸ್ಟು ಹಾಗೆ ರಿಟೈನ್ ಆಗುತ್ತೆ. ಇದನ್ನು ಈಗ ನಾನು ಮಿಕ್ಸಿ ಜಾರ್ನಲ್ಲಿ ಹಾಕಿ ಆಡಿಸಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈಗ ಒಂದು ಕುಕ್ಕರ್ ಒಳಗಡೆಗೆ ಒಂದು ಐದರಿಂದ ಆರು ಚಮಚ ಆಗುವಷ್ಟು ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದರೊಳಗಡೆಗೆ ಬೇರೆ ಬೇರೆ ಮಸಾಲೆ ಪದಾರ್ಥಗಳೇನಿರುತ್ತೆ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಪಾಂಡನ್ ಲೀವ್ಸ್ ಅಂತ ಹೇಳ್ತೀವಿ ಅಥವಾ ಬಾಸ್ಮತಿ ಎಲೆ ಅಂತ ಹೇಳ್ತೀವಿ, ಇದನ್ನು ಹಾಕೋದ್ರಿಂದ ಕೂಡ ತುಂಬ ಒಳ್ಳೆ ಟೇಸ್ಟು ಬರುತ್ತೆ, ಜೊತೆಗೆ ಒಳ್ಳೆ ವಾಸನೆ ಕೂಡ ಬರುತ್ತೆ. ಒಂದು ಅರ್ಧ ಹೋಳಾಗುವಷ್ಟು ಈರುಳ್ಳಿ ಹಾಕ್ಕೊಳ್ತಾ ಇದ್ದೀನಿ, ಒಂದು ಅರ್ಧ ಹೋಳಾಗುವಷ್ಟು ಟೊಮೆಟೊ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ನಿಮ್ಗೆ ಇಷ್ಟವಾದಂಥ ಯಾವುದೇ ತರಕಾರಿನ ಇದರಲ್ಲಿ ಹಾಕ್ಕೋಬೋದು. ನನಗೆ ಕ್ಯಾರೆಟು ಮತ್ತು ಅವತ್ತಿನ ದಿನ ಕಾರ್ನ್ ಇತ್ತು, ಹಾಗಾಗಿ ಈ ಎರಡು ತರಕಾರಿಗಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದೊಂದು ಕಾರ್ನ್ನ ಬೇಯಿಸ್ಕೋಬೇಕು ಅಂತ ಏನೂ ಇಲ್ಲ, ಹಾಗೆ ಇದೇ ಒಂದು ಲೆವೆಲಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ಬೋದು. ನೆಕ್ಸ್ಟು ನನ್ನ ಹತ್ರ ಮಶ್ರೂಮ್ ಕೂಡ ಇತ್ತು, ಮಶ್ರೂಮ್ನ ಕೂಡ ಇದರಲ್ಲಿ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಮಶ್ರೂಮ್ ಸ್ವಲ್ಪ ನೀರು ಬಿಡ್ತಿದ್ದಂಗೆ ನಾವು ಏನು ಮಸಾಲೆ ಮತ್ತು ಕಾಯಿನ ಆಡಿಸಿಟ್ಕೊಂಡಿದ್ವಿ ಆ ಒಂದು ಪೇಸ್ಟ್ ಇತ್ತಲ್ಲ ಅದನ್ನು ಕೂಡ ಹಾಕಿ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಬೇಕು. ಸೊ ಇದು ಒಂದು ತುಂಬ ಇಂಪಾರ್ಟೆಂಟ್ ಸ್ಟೇಜು. ಯಾಕೆಂತ ಹೇಳಿದ್ರೆ ಅದು ಘಮ್ ಅಂತ ವಾಸನೆ ಬರೋವರೆಗೂ ಒಂದು ಮೀಡಿಯಮ್ ಫ್ಲೇಮಲ್ಲಿ ನಾವು ಹುರ್ಕೊಂಡ್ರೆ ಒಳ್ಳೆ ಫ್ಲೇವರ್ ಬರುತ್ತೆ. ಜೊತೆಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಮತ್ತು ಸಪ್ರೇಟಾಗಿ ನಾವು ಪಾಲಕನ್ನ ಏನು ಆಡಿಸಿಟ್ಕೊಂಡಿದ್ವಿ ಅದನ್ನು ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ.
ತುಂಬ ಒಳ್ಳೆ ಫ್ಲೇವರ್ ಬರುತ್ತೆ ಮತ್ತು ತುಂಬ ಒಳ್ಳೆ ಘಮ ಘಮ ಅಂತ ವಾಸನೆಯೂ ಬರುತ್ತೆ, ಒಳ್ಳೆ ಕಲರ್ ಕೂಡ ಬರುತ್ತೆ. ನೀವು ಆರ್ಟಿಫಿಷಿಯಲ್ ಕಲರ್ಸೇ ಯೂಸ್ ಮಾಡಬೇಕಾಗಿಲ್ಲ, ನ್ಯಾಚುರಲಿ ನಾವು ಗ್ರೀನ್ ಕಲರ್ ಪಲಾವ್ನ ಇಲ್ಲಿ ಮಾಡ್ಕೊಳ್ಬಹುದು. ಇಲ್ಲಿ ಸ್ವಲ್ಪ ಹೊತ್ತು ಬೆಂದಾದಮೇಲೆ ಅಳತೆ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಒನ್ ಟು ಡಬಲ್ ನೀರನ್ನು ಹಾಕ್ಕೊಳ್ಬೇಕಾಗತ್ತೆ. ನೀವು ಒಂದು ಪಾವಷ್ಟು ಅಕ್ಕಿ ಹಾಕ್ಕೊಳ್ತಿದ್ದೀರಾ ಅಂತ ಹೇಳಿದ್ರೆ ಎರಡು ಪಾವಷ್ಟು ನೀರನ್ನ ಹಾಕ್ಕೊಳ್ಬೇಕು. ಲಾಸ್ಟ್ಲಿ ನಿಮಗೆ ಕೊತ್ತಂಬರಿ ಸೊಪ್ಪು ಅಥವಾ ಪುದೀನ ಇದೆ ಅಂತ ಹೇಳಿದ್ರೆ ಅದನ್ನು ಕೂಡ ಇದರೊಳಗಡೆ ಹಾಕಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ನೆಕ್ಸ್ಟ್ ಸ್ಟೇಜಲ್ಲಿ ನಾವೇನು ಅಕ್ಕಿನ ನೆನೆಸಿಟ್ಕೊಂಡಿದ್ದೀವಿ, ನೀರಿನ ಅಳತೆಗೆ ಅರ್ಧ ಆಗುವಷ್ಟು ಅಕ್ಕಿನ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಬೇಕು. ಫಸ್ಟು ಏನಪ್ಪ ಅಂತ ಹೇಳಿದ್ರೆ ಅದು ಕುದಿ ಬರೋವರೆಗೂ ಕಾದಿದ್ದು, ಆಮೇಲೆ ನಮ್ಮ ಲಿಡ್ ಏನಿದೆ ಅದನ್ನು ಹಾಕಿ ಒಂದೇ ಒಂದು ವಿಸಿಲ್ ಕೂಗ್ಸಿದ್ರೆ ಸಾಕು, ನಮ್ಮ ಮಶ್ರೂಮ್ ಪಲಾವ್ ರೆಡಿ ಆಗುತ್ತೆ. ಈ ಒಂದು ರೆಸಿಪಿ ಹೇಗಿತ್ತು ಅಂತ ನನಗೆ ಕಮೆಂಟ್ ಮಾಡಿ, ಲೈಕ್ ಶೇರ್ ಮತ್ತು ಕಮೆಂಟ್ ಮಾಡಿ, ಫಾಲೋ ಮಾಡಿ. Thanks for watching.